ಜಿಲ್ಲಾಧಿಕಾರಿ ಕೆ.ಎಸ್. ಲತಾ ಕುಮಾರಿ ಅವರ ಕಾರ್ಯಶೈಲಿಯನ್ನು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರು ತೀವ್ರವಾಗಿ ಟೀಕಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸರ್ವಾಧಿಕಾರಿಯಂತೆ ವರ್ತಿಸುತ್ತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸದಿದ್ದರೆ ಜನರೇ ಅವರನ್ನ ಸರಿ ಮಾಡ್ತಾರೆ ಅಂತ ಎಚ್ಚರಿಸಿದರು. ಹಾಸನಾಂಬೆ ಜಾತ್ರೆಯಲ್ಲಿ ನನ್ನೊಂದಿಗೆ ನಡೆದ ಕಾರಣಕ್ಕೆ ಎಡಿಆರ್ಎಲ್ ಅಧಿಕಾರಿ ಸಂಶುದ್ದೀನ್ ಅವರನ್ನ ಕಡ್ಡಾಯ ರಜೆಗೆ ಕಳುಹಿಸಲಾಗಿದೆ. ಪ್ರಾಮಾಣಿಕ ಅಧಿಕಾರಿ ಮಾಡಿದ ತಪ್ಪೇನು ಅಂತ ಪ್ರಶ್ನಿಸಿದರು. ಮುಸ್ಲಿಂ ಸಮುದಾಯದ ಭದ್ರತೆ ಕುರಿತು ಕಳವಳ ವ್ಯಕ್ತಪಡಿಸಿದ ಅವರು, ಬಿಜೆಪಿ ಕಾಲದಲ್ಲೂ ನೆಮ್ಮದಿ ಇರಲಿಲ್ಲ, ಕಾಂಗ್ರೆಸ್ ಆಡಳಿತದಲ್ಲೂ ಪರಿಸ್ಥಿತಿ ಬದಲಾಗಿಲ್ಲ ಅಂತ ಹೇಳಿದರು. ಜಿಲ್ಲಾಧಿಕಾರಿ ಪ್ರದರ್ಶನದ ಕೆಲಸ ಬಿಡಿ, ಜನರ ಸಮಸ್ಯೆ ಬಗೆಹರಿಸಬೇಕು ಅಂತ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ವಾಗ್ದಾಳಿ ನಡೆಸಿದರು.
ಬೀದರ್ ಕಡೆ ತಿರುಗಿಸಿ ಮೋಟ್ರ್ ಸೈಕಲ್ಲು, ಬೈಸ್ಕಲ್ಲು ಎಲ್ಲ ಒಂದು ಸ್ವಲ್ಪ ಮಲ್ಲಿ ಒಂದು ಸ್ವಲ್ಪ ದಿನ ಇಡೀ ಕಾರ್ ಕೊಟ್ಟಿಲ್ವ ನಿಮಗೆ ಸರ್ಕಾರ? ಕಾರ್ ಕೊಟ್ಟಿಲ್ವೇನ್ರಿ? ಆಮೇಲೆ ಅಧಿಕಾರಿಗಳನ್ನ ಎದುರಿಸೋದಾದರೆ ಒಂದಲ್ಲ ಒಂದಿನ ತಗಲಾಕಿದ್ದೀರಿ, ಹುಷಾರಾಗಿರಿ. ನಿಮ್ಮ ಎದುರಿಸೋದು, ಬೈಯೋದು, ಅಧಿಕಾರಿಗಳನ್ನ ಏಕವಚನದಲ್ಲೆಲ್ಲ ಬೈಯೋದು ಬಿಡೋಕೆ ಹೇಳಿ ಒಂದು ಸ್ವಲ್ಪ. ಅಧಿಕಾರಿಗಳು MLA ಜೊತೆ ಹೋದರೆ ನೀನು ಯಾಕೆ ಬಂದೆ ಅಂತ ಆಚೆಗೆ ಹೋಗಿ ಅಂತಾರೆ. ಯಾರಾದ್ರು MLA ಜೊತೆ ಏನಾದ್ರು ಅಧಿಕಾರಿ ಬಂದರೆ ಏ ಆಚೆಗೆ ಹೋಗು ಅಂತಾರೆ. MLA ಜೊತೆ ಯಾಕೆ? ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲಿಬೇಕು ಜಿಲ್ಲಾಧಿಕಾರಿಗಳೇ. ಕಂದಾಯ ಸಚಿವರೇ, ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿಗೆ ದಯಮಾಡಿ ಹೇಳಿ, ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲೀರಿ. ಅದು ಯಾಕೆ ಸಾಬ್ರು ರಜೆ ಹಾಕಿ ಹೋದ್ರು ಒಂದು ತಿಂಗಳು ಬೇರೆ ಕಡೆ ವರ್ಗ ಮಾಡಿಸ್ಕೊಳ್ಳೋಕ್ಕೆ? ರೇವಣ್ಣನ ಜೊತೆ ಫೋಟೋ ಹೊಡಿಸ್ಕೊಂಡಂತೆ ಆಸ್ಥಾನದಿಂದ ಬರುವಾಗ ಅವನಿಗೆ ನೋಟಿಸ್
DC ಸ್ವಭಾವನೇ ಹಂಗ ಅಥವಾ ಪಕ್ಷಪಾತನ?
ಗೊತ್ತಿಲ್ಲಪ್ಪ. ಅದು DC ಏನಾದ್ರು ಒಂದು ಸ್ವಲ್ಪ ಅವರಿಗೆ ಇನ್ನೂ ಟ್ರೈನಿಂಗ್ ಕೂಡ ಕೇಳಿ ಆ DCಗೆ.
Don't worry, ಆರಾಮಾಗಿರಿ, ಕೂಲಾಗಿರಿ. ನಾವು ನಮ್ಮವರು.
ಕಂದಾಯ ಮಂತ್ರಿಗಳನ್ನ, ರೆವಿನ್ಯೂ ಸೆಕ್ರೆಟ್ರಿನ ಕರೆಸಿ, ಚೀಫ್ ಸೆಕ್ರೆಟ್ರಿನ DC ಆಗಿ ಹೆಂಗೆ ನಡ್ಕೋಬೇಕು, ಇವೆಲ್ಲ ಗಿಮಿಕ್ ಬಿಡಬೇಕಾಯ್ತದೆ. ಇನ್ನೂ ಐತೆ ಹೇಳೋದೆಲ್ಲ, ಹರ್ಕತೆ ಹೇಳ್ತೀನಿ.
ಇವಾಗಲೇ ಹೇಳ್ಬಿಡಿ.
ಈ ಸರ್ಕಾರ ಬಂದು 2.5 ವರ್ಷ ಆಯಿತು, ಯಾವ ಕೆಲಸ ಆಗಿವೆ?
ಏನೋ ನವೆಂಬರ್ ಕ್ರಾಂತಿ ಅಂತಾರಲ್ಲ ಸರ್, ಏನು?
ನನಗೆ ನೋಡ್ರಿ, ಆ ಕ್ರಾಂತಿ ಕಟ್ಕೊಂಡು ನನಗೇನ್ರಿ ಆಗ್ಬೇಕಾಯ್ತೆ? ನನಗೆ ಜಿಲ್ಲೆಯಲ್ಲಿ ಜನ ಗುಂಡಿ ಮುಚ್ಚಿ ಅಂತಾರೆ. ಆ ಗುಂಡಿ ಮುಚ್ಚಕ್ಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲೇ ಎತ್ತಂಗಡಿ.
ಸರ್, ದುಡ್ಡೇ ಇಲ್ಲ ಅಂತಲ್ಲ ಸರ್, ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಅಂತಾರೆ.
ನನಗೆ ಗೊತ್ತಿಲ್ಲಪ್ಪ ಅದು, ನನಗೆ ಗೊತ್ತಿಲ್ಲಪ್ಪ.
ಕೊಡೋಕ್ಕೆ ಅನುದಾನ ಕೊಡೋಕೆ ದುಡ್ಡೇ ಇಲ್ಲ ಅಂತಲ್ಲ.
ನೋಡಪ್ಪ, ಅದೆಲ್ಲ ನನಗೆ ಗೊತ್ತಿಲ್ಲ. ಗುಂಡಿ ಮುಚ್ಚಕ್ಕೆ ಕೊಡಿ ಈಗ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣರವರೊಂದಿಗೆ ಮಾಜಿ ಶಾಸಕ ಎಚ್.ಕೆ. ಕುಮಾರಸ್ವಾಮಿ, ಮಾಜಿ ಪೌರಾಯುಕ್ತ ಮಂಜುನಾಥ್, ಜಿ ದೇವರಾಜೇಗೌಡ ಸೇರಿದಂತೆ ಜನತಾದಳ ಜಿಲ್ಲಾ ಮತ್ತು ನಗರ ಘಟಕದ ನಾಯಕರು, ಕಾರ್ಯಕರ್ತರು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.